ಮನೆಯ ಏಳಿಗೆ ಆಗದೆ ಪ್ರತಿದಿನ ಜಗಳಗಳಾಗುತ್ತಿದ್ದರೆ, ಮನೆಯಲ್ಲಿರುವವರಿಗೆ ಪದೇ ಪದೇ ಅನಾರೋಗ್ಯದ ಸಮಸ್ಯೆಗಳು ಎದುರಾಗ್ತಿದ್ರೆ, ಹಠಾತ್ತನೆ ಅವಮಾನ ಅಪವಾದ ಆಗುವಂತಹ ಸೂಚನೆಗಳು ನಿಮ್ಮ ಮೇಲಾಗಿದ್ದರೆ ಖಂಡಿತವಾಗಿಯೂ ಇದು ಮಾಟ ಮಂತ್ರ ವಾಮಾಚಾರದ ಸೂಚನೆ ಆಗಿರುತ್ತೆ. ಇಂತಹ ಕೆಟ್ಟ ಶಕ್ತಿ ಯಾವುದರಿಂದ ಆಗಿದೆ, ಯಾರು ಮಾಡಿಸಿದ್ದಾರೆ, ಯಾಕಾಗಿ ಇದನ್ನು ಮಾಡಿಸಿದ್ದಾರೆ, ಇದರಿಂದ ಪರಿಣಾಮಗಳು ಯಾವ ರೀತಿ ಆಗುತ್ತೆ ಮತ್ತು ನಾವು ಇದರಿಂದ ಹೇಗೆ ಪರಿಹಾರವನ್ನು ಕಂಡುಕೊಳ್ಳಬೇಕು, ನಮಗೆ ಯಾರು ಮಾಟ ಮಂತ್ರ ಮಾಡಿಸಿದ್ದಾರೆ ಅವರಿಗೆ ಹಿಂತಿರುಗಿದ್ದು ಒಡೆಯಲು ನಾವು ಏನು ಮಾಡಬೇಕು, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನೀವು ಯಾವ ಊರಿನಿಂದ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಪ್ರತಿ ಕಮೆಂಟ್ಗೂ ನಾವು ದೇವರ ಅನುಗ್ರಹ ಆಶೀರ್ವಾದ ಆಗಲಿ ಅಂತ ರಿಪ್ಲೈ ಮಾಡ್ತೀವಿ. ಎಷ್ಟೋ ಜನ ಇದರಿಂದ ಒಳಿತನ್ನು ಕಂಡಿದ್ದಾರೆ. ಈಗ ವಿಚಾರದಲ್ಲಿ ತಿಳಿಸಿರುವ ಹಾಗೆ ಮಾಟ ಮಂತ್ರ ಆಗಿದ ಮನೆ ಯಾವಾಗಲೂ ಸೂತಕದ ವಾತಾವರಣ ಇದ್ದ ಹಾಗೆ ಇರುತ್ತದೆ. ಯಾವಾಗಲೂ ನಗು ಕಾಣದ ಮುಖಗಳು ಮನೆಯಲ್ಲಿ ಓಡಾಡಿಕೊಂಡಿರುತ್ತೆ. ಇದರಿಂದ ಮನೆಗೆ ಅನಿರೀಕ್ಷಿತ ಘಟನೆಗಳು ನಡೆಯುವ ಸಾಧ್ಯತೆ ಇರುತ್ತೆ. ಒಬ್ಬರನ್ನು ಕಂಡರೆ ಒಬ್ಬರಿಗಾಗದೇ ಇರುವುದು, ಮನೆಯಲ್ಲಿ ಜಗಳಗಳಾಗ್ತಾ ಇರೋದು, ಸುಖ ಸುಮ್ಮನೆ ಅನಾರೋಗ್ಯಕ್ಕೆ ಈಡಾಗುವುದು, ವಿನಾಕಾರಣ ಬೈದಾಟ, ಜಗಳ ಕದನಗಳಾಗುವುದು, ಇದೆಲ್ಲ ಸರ್ವೇ ಸಾಮಾನ್ಯ ಆಗಿರುತ್ತೆ. ವಿನಾಕಾರಣ ಮನೆಯಲ್ಲಿ ಆಗುವಂತಹ ಇಂತಹ ತೊಂದರೆಗಳಿಗೆ ತಕ್ಷಣಕ್ಕೆ ಮಾಡಿದ ಮಾಟಮಂತ್ರವೇ ಕಾರಣ ಆಗಿರುತ್ತೆ. ಇಂತಹ ಮಾಟಮಂತ್ರ ಆಗಿದ ಮನೆಯಲ್ಲಿ ಯಾವಾಗಲೂ ನೆಮ್ಮದಿ ಅನ್ನೋದಿರಲ್ಲ, ಏಳಿಗೆ ಅನ್ನೋದಿರಲ್ಲ. ದುಷ್ಟಶಕ್ತಿಗಳ ವಾಸಸ್ಥಾನ ಇರೋದ್ರಿಂದ ನಕಾರಾತ್ಮಕತೆಗಳು ಹೆಚ್ಚಾಗಿರುತ್ತೆ. ಇದರಿಂದ ಹೇಗೆ ಹೊರಗೆ ಬರಬೇಕು ಅನ್ನೋದಾದರೆ, ಕರ್ಪೂರಗಳು ಎಂಟು ಕರ್ಪೂರ, ಪಚ್ಚೆ ಕರ್ಪೂರ ಅಂತ ಸಿಗುತ್ತೆ. ಅದು ಪನ್ಸಾರಿ ಅಂಗಡಿಗಳಲ್ಲಿ ಹೆಚ್ಚಾಗಿ ಸಿಗುತ್ತೆ. ಪಚ್ಚೆ ಕರ್ಪೂರವನ್ನು ತೆಗೆದುಕೊಂಡು ಬರಬೇಕು. ಒಣಮೆಣಸಿನಕಾಯಿ ಒಂದು ಅರ್ಧ ಕೆ ಜಿ ಒಣಮೆಣಸಿನಕಾಯಿ ಎಂಟು ಕರ್ಪೂರದೊಂದಿಗೆ ನೀವು ಒಂದು ಪುಟ್ಟ ಮಡಿಕೆಯಲ್ಲಿ ಹಾಕಿ ಸುಡಬೇಕು. ಸುಡುವಾಗ ಲವಂಗವನ್ನು ಸೇರಿಸಬೇಕು. ಮೆಣಸಿನಕಾಯಿ ಘಾಟು ತುಂಬ ಕಷ್ಟ. ಇದು ಮನೆಯ ಮೂಲೆ ಮೂಲೆಗೂ ಪಸರಿಸುವ ಹಾಗೆ ನೋಡಿಕೊಳ್ಳಬೇಕು. ಈ ಘಾಟು ನಿಮಗೆ ಬಂದಾಗ ಸ್ವಲ್ಪ ತಡೆದುಕೊಳ್ಳಲೇಬೇಕು. ಕೆಟ್ಟ ಶಕ್ತಿಗಳು, ದುಷ್ಟ ಶಕ್ತಿಗಳು, ಮಾಟ ಮಂತ್ರದ ಸೂಚನೆ ಆಗಿರುವಂತಹ ತೊಂದರೆಗಳು, ಸಮಸ್ಯೆಗಳು ಎಲ್ಲವೂ ಮನೆಯಿಂದ ಹೊರಗೆ ಹೋಗಬೇಕು. ಅದಕ್ಕೆ ನೀವು ಈ ಮೆಣಸಿನಕಾಯಿ ಹೊಗೆಯನ್ನು ಹಾಕಬೇಕು. ಸಾಂಬ್ರಾಣಿ ಸ್ವಲ್ಪ ಸೇರಿಸಿ. ಇದರಿಂದ ಕೂಡ ನಕಾರಾತ್ಮಕತೆಯಲ್ಲಿ ಸಾಕಷ್ಟು ಬದಲಾವಣೆ ಆಗುತ್ತೆ. ಕೆಟ್ಟ ಶಕ್ತಿಗಳು ಮನೆಯನ್ನು ಬಿಟ್ಟು ತೊಲಗು ಹೋಗುತ್ತೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಸದಾ ನೆಲೆಸುತ್ತೆ. ಯಾವಾಗಲೂ ಜಗಳ ಕದನಗಳಾಗ್ತಾ ಇರೋ ಮನೆಯಲ್ಲಿ ಶಾಂತಿ ಇರುತ್ತೆ. ಅನಾರೋಗ್ಯದಿಂದ ನಡೆಯುವ ಸಮಸ್ಯೆಗಳಿಗೆ ಎಲ್ಲವೂ ಮುಕ್ತವಾಗಿ ಆರೋಗ್ಯವಂತ ಕುಟುಂಬ ನಿಮ್ಮದಾಗುತ್ತದೆ. ಇನ್ನು ಜೀವನದಲ್ಲಿ ಹೇಳಿಕೊಳ್ಳಲಾಗದ ಸಾಕಷ್ಟು ಸಮಸ್ಯೆಗಳಿದ್ದಾಗ ತಕ್ಷಣ ಪರಿಹಾರ ಆಗಬೇಕು. ಮನೆಯಲ್ಲಿಂಥ ಸೂಚನೆಗಳು ಇದ್ದಾಗ ಯಾರು ವಾಮಾಚಾರ ಮಾಡಿಸಿದ್ದಾರೆ ಅಂತ ತಿಳಿದುಕೊಳ್ಳಬೇಕು ಅನ್ನೋದಾದರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ. ಹಾಗೂ ಇನ್ನಿತರ ಯಾವುದೇ ಘೋರ ಗುಪ್ತ ನಿಗೂಢ ಕಠಿಣ ಸಮಸ್ಯೆಗಳು ಸಾವಿರ ಸಾವಿರ ಇದ್ದರೂ ಕೂಡ ಶಾಶ್ವತವಾಗಿ ಬಗೆಹರಿಸುತ್ತಾರೆ. ಅದು ಉಚಿತವಾಗಿ ನಿಮ್ಮ ಸಮಸ್ಯೆಗಳಿಗೆ ಶೀಘ್ರ ಪರಿಹಾರವನ್ನು ಕೊಡುತ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿ ಮತ್ತು ಪರಿಹಾರದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀವಿ. ಧನ್ಯವಾದಗಳು.